ದಾವಣಗೆರೆಯ ಧರ್ಮದರ್ಶಿ ಶಾಮನೂರು ಶಿವಶಂಕರಪ್ಪ ತೀರ್ಕೊಂಡಿದ್ದಾರೆ. ದಾವಣಗೆರೆಯ ಧರ್ಮದರ್ಶಿ ತುಂಬ ಸೂಕ್ತವಾಗುತ್ತೆ ಈ ಒಂದು ಪದ. ಯಾಕಂದರೆ ಒಬ್ಬ ವ್ಯಕ್ತಿ ತ್ರಿವಿಧ ದಾಸೋಹ ಅಂತ ಮಾತಾಡ್ತೀವಲ್ವ ನಾವು. ಏನು ತ್ರಿವಿಧ ದಾಸೋಹ ಅಂತ ಹೇಳಿದ್ರೆ ಅಕ್ಷರ ಕೊಡಬೇಕು, ಅನ್ನ ಕೊಡಬೇಕು, ಆಸರೆ ಕೊಡಬೇಕು ಅಂತ ಹೇಳಿ ಇವೆಲ್ಲವನ್ನೂ ಕೊಟ್ಟಂಥವರು ಶಾಮನೂರು ಶಿವಶಂಕರಪ್ಪನವರು. ಅಂದರೆ ಯಾವ ಥರ ಸುಮಾರು ಹದಿನೈದು ಸಾವಿರ ಜನಗಳಿಗೆ ನೇರವಾಗಿ ಶಾಮನೂರು ಶಿವಶಂಕರಪ್ಪನವರು ಅವರ ಜೀವಿತಾವಧಿಯಲ್ಲಿ ಕೆಲಸ ಕೊಟ್ಟಿರೋದು ಹದಿನೈದು ಸಾವಿರ ಜನಕ್ಕೆ. ಒಂದು ಒಬ್ಬ ಅದರಲ್ಲಿ ಒಂದು ಅಂತ ಹೇಳಿದ್ರೆ ಐದು ಅಂತ ಅದನ್ನು ಕರ್ಕೊಳ್ಳಿ ಅದನ್ನು. ಕಾರಣ ಇಷ್ಟೇ, ಒಂದು ಒಬ್ಬನ ಕೆಲಸ ಕೊಟ್ಟರೆ ಅದರಿಂದ ಐದು ಜನ ಅವಲಂಬಿತರಿಗೆ ಜೀವನ ಆಯಿತು ಅಂತ. ಅಕ್ಷರಕ್ಕೂ ಆಗಬಹುದು, ಅನ್ನಕ್ಕೂ ಆಗಬಹುದು, ಆಸರೆಗೂ ಆಗಬಹುದು, ಇದೇ ಥರ ಅವರ ಅನುಕೂಲಗಳಿಗೆ ಸೌಕರ್ಯಗಳಿಗೂ ಆಗಬಹುದು. ಅಂಥ ವ್ಯಕ್ತಿ ಶಾಮನೂರು ಶಿವಶಂಕರಪ್ಪನವರು. ತುಂಬ ಓದ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಎಸ್ ಎಲ್ ಸಿವರೆಗೂ ಓದ್ಕೊಂಡಿರಬೇಕು ಶಾಮನೂರು ಶಿವಶಂಕರಪ್ಪನವರು. ಇಂಥ ವ್ಯಕ್ತಿ ದೂರದೃಷ್ಟಿಯಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಮೇಲೆ ಬಂದು ಅನೇಕರಿಗೆ ವಿದ್ಯಾದಾನ ಮಾಡಿದ್ದಾರೆ. ಇವರು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಕೆಲಸ ಕೊಟ್ಟಿದ್ದಾರೆ, ಧರ್ಮದ ಕೆಲಸವನ್ನು ಮಾಡಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ಚುಕ್ಕಾಣಿ ಹಿಡ್ಕೊಂಡಿದ್ದರು. ಇಂಥ ಒಬ್ಬ ನಾಯಕ ಮಧ್ಯ ಕರ್ನಾಟಕ ಭಾಗದಲ್ಲಿ ಶಾಮನೂರು ಶಿವಶಂಕರಪ್ಪನವರು ಮಾಡಿರ್ತಕ್ಕಂಥ ಕೆಲಸಗಳಿದೆಯಲ್ಲ, ಯಾರ್ಯಾರೂ ಮರೆಯಲಿಕ್ಕಿಲ್ಲ. ರಾಜಕೀಯದಲ್ಲಿ ಅವರಿಗೆ ಎದುರಾಳಿಗಳಿದ್ರಷ್ಟೇ, ವಿರೋಧಿಗಳಿರಲಿಲ್ಲ. ಶಾಮನೂರು ಅವರಿಗೆ ರಾಜಕೀಯದಲ್ಲಿ ಎದುರಾಳಿ ಆಯ್ತಪ್ಪ, ಅವ್ರು ಕಂಟೆಸ್ಟ್ ಮಾಡಿದ್ದಾಗ ಅವ್ರ ವಿರುದ್ಧವಾಗಿ ಸ್ಪರ್ಧೆ ಮಾಡ್ತಾಯಿದ್ರು ಅಷ್ಟೇ ಹೊರತು ಅವ್ರನ್ನ ವಿರೋಧ ಮಾಡಿಕೊಂಡವಂಥವ್ರು ಇಲ್ಲ. ಬರೀ ಒಂದು ಧರ್ಮ ಅಂತಲ್ಲ, ವೀರಶೈವರು ಅವ್ರಿಗೆ ಮಾತ್ರನೇ ಇಲ್ಲ, ಯಾವ ಸ ಸಮುದಾಯದವರಾದರೂ ಬರಲಿ, ಯಾವ ಜಾತಿಯವರಾದರೂ ಬರಲಿ, ಯಾವ ಧರ್ಮದವರಾದರೂ ಬರಲಿ, ಎಲ್ಲರಿಗೂ ಹೆಲ್ಪ್ ಮಾಡಿರ್ತಕ್ಕಂಥ ವ್ಯಕ್ತಿ ಶಾಮನೂರು ಶಿವಶಂಕರಪ್ಪನವರು. ಅಂಥ ವ್ಯಕ್ತಿ ತೀರ್ಕೊಂಡ್ಬಿಟ್ಟಿದ್ದಾರೆ. ಅವರ ಅಂತಿಮ ಯಾತ್ರೆ ಶುರುವಾಗಿದೆ. ಕೆಲವೇ ಕ್ಷಣಗಳಲ್ಲಿ ಸಾರ್ವಜನಿಕ ದರ್ಶನ ಕೂಡ ಆರಂಭವಾಗ್ತಾ ಇದೆ. ಸಾಯಂಕಾಲ ಆರು ಗಂಟೆಗೆ ಪತ್ನಿಯ ಸಮಾಧಿ ಪಕ್ಕದಲ್ಲೇ ಅವರ ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ದಾವಣಗೆರೆ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಸಾರ್ವಜನಿಕರು ಹೋಗಿ ಇದೀಗ ಅವರ ದರ್ಶನವನ್ನು ಪಡೆದುಕೊಳ್ಳಬಹುದಾಗತ್ತೆ. ಧೀಮಂತ ವ್ಯಕ್ತಿ, ಧರ್ಮದರ್ಶಿ ಅಥವಾ ಸ್ವಾಮೀಜಿ, ಗುರುಗಳು ಎಲ್ಲ ಕರಿತೀವಲ್ವಾ, ಇದು ಆ ರೀತಿ ಇಂಥ ವ್ಯಕ್ತಿಯನ್ನು ಕೂಡ ಕರೆಯಬಹುದು ಅಂತ ಕೆಲಸಗಳನ್ನು ಮಾಡಿದಂಥ ವ್ಯಕ್ತಿ. ಯಾರಿಗೋ ವ್ಯಾಕ್ಸಿನ್ಗಳಿಲ್ಲ, ಕೋವಿಡ್ ಅಲೆ ಬಂದುಬಿಟ್ಟಿದೆ ಅಂತ ಬಂದಾಗ ಕೈಯಿಂದ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಬಡವರಿಗೆ ವ್ಯಾಕ್ಸಿನ್ ಹಾಕಿಸಿದಂಥ ವ್ಯಕ್ತಿ ಇದು ಶಾಮನೂರು ಶಿವಶಂಕರಪ್ಪನವರು. ಒಂಥರ ದೂರದೃಷ್ಟಿ ಇತ್ತು, ಧಾರ್ಮಿಕ ಕಾಳಜಿ ಇತ್ತು, ಜನಪರ ಕಾಳಜಿ ಇತ್ತು. ಶಿಕ್ಷಣ ಸಂಸ್ಥೆಗಳು ಅವರು ಚುಕ್ಕಾಣಿ ಹಿಡಿದ ಕೆಲವೇ ಬೆರಳೆಣಿಕೆಯಲ್ಲಿದ್ವು. ಐವತ್ತಾರು ಐವತ್ತೆಂಟು ಸಂಸ್ಥೆಗಳನ್ನು ಮಾಡುವಷ್ಟರ ಮಟ್ಟಿಗೆ ಅದನ್ನು ತೆಗೆದುಕೊಂಡು ಹೋಗ್ತಾರೆ ಶಾಮನೂರು. ಅಂದರೆ ದೂರದರ್ಶಿತ್ವ ಬೇಕಾದ ಎಲ್ಲವಕ್ಕೂ ಕೂಡ. ಅವೆಲ್ಲರೂ ಕೂಡ ಧರ್ಮದರ್ಶಿ ಅಂತ ಒಂದು ಪದ ಬಳಸಿದ್ದಾರೆ ಒಂದು ಪತ್ರಿಕೆಯವರು, ಭಾಳ ಸೂಕ್ತವಾಗಿದೆ ಅದು. ಯಾರೋ ಸ್ವಾಮೀಜಿಗಳಾಗಿರಬೇಕು, ಯಾವುದೋ ಒಂದು ದೇವಸ್ಥಾನ ಮಾತ್ರ ಇಟ್ಕೊಂಡಿರಬೇಕು, ಅವರು ಮಾತ್ರ ಧರ್ಮದರ್ಶಿಗಳು ಅಲ್ಲ. ಸ್ವಾಮೀಜಿಗಳಲ್ಲದೆ ಅಥವಾ ಒಂದು ದೇವಸ್ಥಾನದ ಚುಕ್ಕಾಣಿ ಹಿಡ್ಕೊಂಡವರು ಅಲ್ಲದೆಯೂ ಕೂಡ ಒಬ್ಬ ವ್ಯಕ್ತಿ ಈ ರೀತಿಯೆಲ್ಲ ಸಾಮಾಜಿಕ ಕೈಂಕರ್ಯಗಳನ್ನು ಮಾಡಬಹುದು ಅಂತ ತೋರಿಸ್ಕೊಟ್ಟಂಥ ವ್ಯಕ್ತಿ ಶಾಮನೂರು ಶಿವಶಂಕರಪ್ಪನವರು. ಪಕ್ಷ ಅವ್ರು ಯಾವುದರಲ್ಲೇ ಇರಲಿ, ಧಾರ್ಮಿಕವಾಗಿ ಒಂದಷ್ಟು ವಿಚಾರ ಬಂತು, ವೀರಶೈವ ಲಿಂಗಾಯತ ವಿಚಾರ ಬಂದಾಗ ಅವರು ತಾವು ಯಾವ ಪಕ್ಷದಲ್ಲಿದ್ದ ತಲೆನೇ ಕೆಡಿಸ್ಕೊಳ್ಳಿಲ್ಲ. ದಿಟ್ಟವಾಗಿ ನಿಂತರು ದಿಟ್ಟವಾಗಿ ನಿಂತರು ಅದಕ್ಕೆ ವಿರುದ್ಧವಾಗಿ ನಿಂತ್ಕೊಂಡಂಥವ್ರು. ಅಂದರೆ ಆ ಚುಕ್ಕಾಣಿ ಹಿಡ್ಕೊಂಡಿದ್ದಕ್ಕೆ ಸೂಕ್ತವಾಗಿ ಯೋಗ್ಯವಾಗಿದ್ದಂಥ ವ್ಯಕ್ತಿ ಅಂದರೆ ಅದು ಶಾಮನೂರು ಶಿವಶಂಕರಪ್ಪನವರು. ಇದೀಗ ಅವರ ಪತ್ನಿಯ ಸಮಾಧಿ ಪಕ್ಕದಲ್ಲೇ ಸಾಯಂಕಾಲ ಆರು ಗಂಟೆಗೆ ಶಾಮನೂರು ಶಿವಶಂಕರಪ್ಪನವರ ಸಮಾಧಿ ಆಗುತ್ತಲ್ಲಿ, ಅವರ ಒಂದು ಅಂತ್ಯಕ್ರಿಯೆಯಲ್ಲಿ ನೆರವೇರುತ್ತೆ. ದಾವಣಗೆರೆ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಇದೀಗ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ವೀರಶೈವ ಲಿಂಗಾಯತ ಧರ್ಮದ ಪ್ರಕಾರವಾಗಿ ಅವರ ಅಂತ್ಯ ಸಂಸ್ಕಾರ, ಆ ಒಂದು ಆಚರಣೆ ವಿಧಿವಿಧಾನಗಳ ಪ್ರಕಾರವಾಗಿ ಆಗ್ತಾ ಇದೆ. ಸಾಯಂಕಾಲ ಐದು ಗಂಟೆವರೆಗೂ ಕೂಡ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರುತ್ತೆ. ಅಂತಿಮ ದರ್ಶನಕ್ಕೆ ಭಕ್ತ ಸಾಗರ ಅಂದರೆ ಅವರ ಒಂದು ಅವ್ರ ಮೇಲೆ ಒಂದು ಭಕ್ತಿ ಪ್ರೀತಿ ಎಲ್ಲವೂ ಇದೆ ಅನೇಕರಿಗೆ. ಸೊ ಅವರೆಲ್ಲರೂ ಕೂಡ ಹರಿದು ಬರ್ತಾ ಇದ್ದಾರೆ. ಕಲ್ಲೇಶ್ವರ ಮಿಲ್ವರೆಗೂ ಕೂಡ ಹೈಸ್ಕೂಲ್ ಗ್ರೌಂಡ್ನಿಂದ ಕಲ್ಲೇಶ್ವರ ಮಿಲ್ವರೆಗೂ ಯಾತ್ರೆ ಕೂಡ ಇರುತ್ತೆ. ಅಂತಿಮ ಯಾತ್ರೆಗೆ ಸಿದ್ಧತೆಗಳೆಲ್ಲವೂ ಕೂಡ ಒಂದು ಕಡೆ ನಡೆದಿದೆ. ಶಾಮನೂರು ಶಿವಶಂಕರಪ್ಪ ಅವ್ರನ್ನ ಒಮ್ಮೆ ನಾನು ಅವರ ಮನೆಗೆ ಹೋಗಿ ದಾವಣಗೆರೆಯಲ್ಲಿ ಸಂದರ್ಶನ ಕೂಡ ಮಾಡಿದ್ದೆ. ಸರಳ ವ್ಯಕ್ತಿ, ಒಂದು ರೀತಿಯಲ್ಲಿ ಮಿತಭಾಷಿ, ಹೇಳಬೇಕಾದನ್ನು ಸ್ಪಷ್ಟವಾಗಿ ಹೇಳ್ತಾರೆ, ಏನು ಹೇಳಬೇಕು ಅಂತ ಅಂದ್ಕೊಂಡಿರ್ತಾರೆ ಅದನ್ನು ಹೇಳಿ ಎತ್ತಿರ್ತಾರೆ. ಆ ಥರದ ವ್ಯಕ್ತಿತ್ವ. ಒಂದು ರೀತಿಯಲ್ಲಿ ಅವ್ರದ್ದು ಒಂದು ಸತ್ಕಾರ ಅಂತ ವಿಚಾರ ಬಂದಾಗಲೂ ಕೂಡ ಅದ್ಭುತವಾಗಿ ಸತ್ಕರಿಸ್ತಾರೆ. ಯಾರನ್ನು ಕೂಡ ಒಂಥರ ಕೀಳಾಗಿ ಮಾತನಾಡಿದಂಥ ವ್ಯಕ್ತಿ. ರಾಜಕೀಯ ನಡೆ ಅಂದರೆ ಈ ವ್ಯಕ್ತಿ ನೋಡಿ, ಸುಮಾರು ಅರವತ್ತ್ಮೂರನೇ ವಯಸ್ಸಲ್ಲಿ ಅರವತ್ತ್ಮೂರನೇ ವಯಸ್ಸಲ್ಲಿ ಶಾಸಕರಾದವರು ಇವರು. ಆಮೇಲೆ ನಿರಂತರ ಶಾಸಕರಾಗ್ತಾ ಬರ್ತಾರೆ, ಬೇರೆ ವಿಚಾರ. ಇವರು ಎಂಬತ್ತ್ಮೂರನೇ ವಯಸ್ಸಲ್ಲಿ ಎಂಬತ್ತು ಎರಡನೇ ವಯಸ್ಸಲ್ಲಿ ಇವರು ಮಿನಿಸ್ಟರ್ ಆಗ್ತಾರೆ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮಿನಿಸ್ಟರ್ಗಿರಿ ಕೂಡ ಸಿಕ್ಕಿರಲ್ಲ, ಬರೀ ಶಾಸಕರಾಗಿರ್ತಾರೆ. ಆದರೆ ಒಬ್ಬ ಶಾಸಕ ಮಾಡುವ ವರ್ಕ್ಗಿಂತ, ಒಬ್ಬ ಮಿನಿಸ್ಟರ್ ಮಾಡುವ ವರ್ಕ್ಗಿಂತ ಹೆಚ್ಚಿನ ವರ್ಕನ್ನು ಶಾಮನೂರು ಶಿವಶಂಕರಪ್ಪನವರಾಗಿಯೇ ಬಹಳಷ್ಟು ಕೆಲಸವನ್ನು ಅವ್ರು ಮಾಡಿ ಮಾಡಿಬಿಟ್ಟಿದ್ದಾರೆ ಅವರು. ನಿಮಗೆ ಸಡನ್ನಾಗಿ ದಾವಣಗೆರೆ ಅಂದರೆ ನಿಮಗೆ ಎರಡೇ ಗೊತ್ತಾಗಬೇಕು, ಒಂದು ದಾವಣಗೆರೆ ಬೆಣ್ಣೆ ದೋಸೆ, ಇನ್ನೊಂದು ಶಾಮನೂರು ಶಿವಶಂಕರಪ್ಪನವರು. ಅಷ್ಟರ ಮಟ್ಟಿಗೆ ಖ್ಯಾತಿ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಶಾಮನೂರು ಶಿವಶಂಕರಪ್ಪನವರು. ದಾವಣಗೆರೆ ಉತ್ತರ, ದಾವಣಗೆರೆ ದಕ್ಷಿಣ ಒಂದು ರೈಲ್ವೆ ಟ್ರ್ಯಾಕು ಆ ಎರಡು ಮತಕ್ಷೇತ್ರಗಳನ್ನು ವಿಭಜನೆ ಮಾಡುತ್ತೆ. ಅದೊಂದು ಕಡೆ ಇರಲಿ, ಅಲ್ಲಿ ಮಗ ಅಪ್ಪ ಎಲ್ಲ ಸ್ಪರ್ಧೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅವ್ರು ಮಾಡಿದಂಥ ಕೆಲಸಗಳಿದೆಯಲ್ಲ, ದಾವಣಗೆರೆ ಮಧ್ಯ ಕರ್ನಾಟಕ ಸದಾ ಸ್ಮರಣೆಯಲ್ಲಿರುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಪ್ರಾತಸ್ಮರಣೀಯರು ಅಷ್ಟರ ಮಟ್ಟಿಗೆ ಶಾಮನೂರು ಶಿವಶಂಕರಪ್ಪನವರು. ಅವ್ರನ್ನ ಬರೀಯ ರಾಜಕಾರಣಿಯಾಗಿ ಸೀಮಿತಗೊಳಿಸಬಾರದು. ಬರೀ ರಾಜಕಾರಣಿ ಚೌಕಟ್ಟಿಗೆ ಕೂರಿಸಲ್ಪಡುವಂಥ ವ್ಯಕ್ತಿ ಶಾಮನೂರು ಅಲ್ಲವೇ ಅಲ್ಲ. ದೂರದರ್ಶಿತ್ವ ಇತ್ತು ಅವರಿಗೆ. ಅನೇಕ ರೀತಿಯಲ್ಲಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರು, ಕೆಲಸ ಕೊಟ್ಟಂಥವರು, ಅನೇಕರಿಗೆ ಅನೇಕರ ಬಾಳಿಗೆ ಬೆಳಕಾದಂಥವರು, ಸ್ಕಾಲರ್ಶಿಪ್ ಕೊಡ್ ಕೊಡ್ತಾ ಇದ್ದಂಥವರು. ಯಾವತ್ತೋ ಯಾರಿಗೋ ಯಾವುದೋ ಒಂದು ದೇವಸ್ಥಾನದ ಗೋಪುರಕ್ಕೆ ಯಾವತ್ತಕ್ಕೆ ಕಾಸು ದುಡ್ಡು ಕೊಟ್ಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಯಾವ ದೇವಸ್ಥಾನಕ್ಕೆ ನಾನು ಯಾವ ಗೋಪುರಕ್ಕೆ ಕೆಲಸ ಕೊಟ್ಟಿದ್ದೆ, ದುಡ್ಡು ಕೊಟ್ಟಿದ್ದೆ ಅಂತ ಹೇಳಿ. ಆ ಉದ್ಘಾಟನೆಗೆ ಕರ್ಕೊಂಡು ಹೋದಾಗ ಭಾಳ ಚೆನ್ನಾಗಿ ಕಟ್ಟಿದಾರಪ್ಪ, ಯಾರಪ್ಪ ಮಾಡಿಸಿದ್ದು ಅಂತ ಕೇಳ್ತಾರಂತೆ ಇವರು. ನೀವೇ ಮಾಡಿಸಿದ್ದಲ್ವ ಸ್ವಾಮಿ, ನೀವೇ ದುಡ್ಡು ಕೊಟ್ಟಿದ್ದು ಅಂದಾಗ ಹೌದಾ ನಾನು ಕೊಟ್ಟಿದ್ದ ಅಂತ ಕೇಳ್ತಾರಂತೆ ಇವರು. ಅಷ್ಟರ ಮಟ್ಟಿಗೆ ಶಾಮನೂರು ಶಿವಶಂಕರಪ್ಪನವರು ಒಂಥರ ಕೊಡುಗೈ ದಾನಿಯಾಗಿಯೂ ಕೂಡ ಗುರುತಿಸ್ಕೊಂಡಿದ್ದಂತಹ ವ್ಯಕ್ತಿ ಇವತ್ತಿಗೆ ಶಾಮನೂರು ಶಿವಶಂಕರಪ್ಪನವರು. ಒಬ್ಬ ಮನುಷ್ಯ ಯಾವ ರೀತಿಯಲ್ಲಿ ಜನೋಪಕಾರಿಯಾಗಿ, ಪರೋಪಕಾರಿಯಾಗಿ, ಸಾಮಾಜಿಕ ಸೇವೆಗೆ ಬದ್ಧನಾಗಿರಬೇಕು. ಅವರು ರಾಜಕಾರಣಿ ಆಗಿದ್ದಿದ್ರು ಇದನ್ನು ಮಾಡ್ತಾಯಿದ್ರು, ಆಗದೇ ಇದ್ದಿದ್ರು ಇದನ್ನು ಮುಂದುವರಿಸ್ತಾ ಇದ್ರು ಅಂತಲೇ ಅನೇಕರು ಮಾತಾಡ್ತಾರೆ. ಅಂತಹ ವ್ಯಕ್ತಿ ಇವತ್ತಿಗೆ ಇಲ್ಲವಾಗಿದ್ದಾರೆ. ಅವ್ರನ್ನ ದರ್ಶನ ಮಾಡಿ ಪಡ್ಕೊಳ್ಬೇಕು ಅಂಥೇಳಿ ಅನೇಕರು ಸಾಲುಗಟ್ಟಿ ನಿಲ್ತಾ ಇದ್ದಾರೆ. ಮಗ ಒಂದು ಕಡೆ ಮಿನಿಸ್ಟರ್ ಇದ್ದಾರೆ, ಸೊಸೆ ಒಂದು ಕಡೆ ಎಂ ಪಿ ಇದ್ದಾರೆ, ಒಂಥರ ಫ್ಯಾಮಿಲಿ ಒಂದು ಕಡೆ ರಾಜಕಾರಣದ ಅವರು ಯಾವ ಹೆಜ್ಜೆಯಲ್ಲಿ ನಡೆದರೋ ಅದೇ ಹೆಜ್ಜೆಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಫ್ಯಾಮಿಲಿ. ಮಧ್ಯಮ ವರ್ಗದಿಂದ ಬಂದು ಆಲದ ಮರವಾಗಿ ಬೆಳೆದಂಥ ವ್ಯಕ್ತಿತ್ವ ಅದ್ಭುತ ಅದು. ಮಧ್ಯಮ ವರ್ಗನೇ ಏನು ಶಾಮನೂರು ಶಿವಶಂಕರಪ್ಪನವರು ಚಿನ್ನದ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದಂಥವ್ರಲ್ಲ. ಕಲ್ಲಪ್ಪ ಮತ್ತು ಸಾವಿತ್ರಮ್ಮ ಅವರ ತಂದೆ ತಾಯಿ ಶಾಮನೂರು ಅವ್ರಿಗೆ ಐದು ಜನ ಮಕ್ಕಳಿರ್ತಾರೆ ಶಾಮನೂರು ಸೇರಿದಂತೆ. ಐದರಲ್ಲಿ ಎರಡನೇವರೇ ಇವರು. ಶರಣಪ್ಪ, ತಿಪ್ಪಮ್ಮ, ಪಾರ್ವತಮ್ಮ, ಕಿರಿಯ ಸಹೋದರ ಸಹೋದರಿ ಶಿವಶಂಕರಪ್ಪ ಎಲ್ಲ ಇರ್ತಾರೆ. Davanagere middle old middle school ಇದೆಯಲ್ಲ, ಅಲ್ಲಿ ಓದ್ಕೊಂಡಂಥವ್ರು. ಸರ್ಕಾರಿ ಹೈಸ್ಕೂಲಲ್ಲಿ ಇಂಟರ್ಮೀಡಿಯೇಟ್ ಮಾಡ್ಕೊಳ್ತಾರೆ. ವಿದ್ಯಾಭ್ಯಾಸಕ್ಕೆ ಪೂರ್ಣ ವಿರಾಮ ಕೊಟ್ಬಿಡ್ತಾರೆ. ಅವ್ರಿಗೆ ಅದೇನೋ ವ್ಯಾಪಾರ ಸೆಳೀತಾ ಇರುತ್ತೆ ಅವ್ರಿಗೆ, ಏನಾದರೂ ಬಿಸ್ನೆಸ್ ಮಾಡಬೇಕು, ವ್ಯಾಪಾರ ಮಾಡಬೇಕು ಅಂಥೇಳಿ. ಅದಕ್ಕೆ ಏನು ಮಾಡ್ತಾರೆ ಅವರು, ವ್ಯಾಪಾರ ಶುರು ಮಾಡ್ಕೊಂಡ್ಬಿಡ್ತಾರೆ. ಹೊಸ ಭಾಷ್ಯ ಬರೆದು ಬಿಡ್ತಾರೆ ವ್ಯಾಪಾರ ಕ್ಷೇತ್ರದಲ್ಲಿ, ಹೀಗೂ ವ್ಯಾಪಾರವನ್ನು ಮಾಡಬಹುದು ಅಂಥೇಳಿ. ತುಂಬ ದೊಡ್ಡ ಕನಸು ಅವರದು. ರಾಗಿ, ಅಕ್ಕಿ ವ್ಯಾಪಾರವನ್ನು ಶುರು ಮಾಡ್ಕೊಂಡಿರ್ತಾರೆ ಶಾಮನೂರವರು. ದಾವಣಗೆರೆಯಲ್ಲೇ ಆಲದ ಮರವಾಗಿ ಬೆಳೆದು ಬಿಡ್ತಾರೆ ಅವರು. ಆಲದ ಮರವಾಗಿ ಬೆಳೀತಾರೆ ಶಾಮನೂರು ಶಿವಶಂಕರಪ್ಪನವರು. ಮೈಸೂರು, ಬೆಂಗಳೂರು, ಆಗ್ರಾ ವ್ಯಾಪಾರಕ್ಕೋಸ್ಕರ ಕಾನ್ಪುರ ಸೇರಿದಂತೆ ದೊಡ್ಡ ದೊಡ್ಡ ನಗರಗಳಲ್ಲಿ ಓಡಾಡ್ತಾ ಇರ್ತಾರೆ ಇವರು. ಹಳೇ ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವರ ಮೂಲ ಮನೆ ಇತ್ತು. ಕಾಳಿಕಾದೇವಿ ರಸ್ತೆಯಲ್ಲೇ ಶಾಮನೂರು ಅವರ ಮನೆ ಇದ್ದದ್ದು. ಬಕ್ಕೇಶ್ವರ ದೇವಸ್ಥಾನದ ಬಳಿಯಲ್ಲಿ ಕಲ್ಲೇಶ್ವರ ಟ್ರೇಡರ್ಸ್ ಅಂತ ಒಂದು ಅಂಗಡಿ ಇದೆ. ಇವರು ಲಕ್ಕಿ ಅಂಗಡಿ ಅಂತ ಕರೀತಾರೆ ಅದನ್ನು, ಅದೃಷ್ಟದ ಅಂಗಡಿ ಅಂತ. ಈ ಅಂಗಡಿ ಜೊತೆಗೆ ಒಂಥರ ಎಮೋಷ್ನಲ್ ಟಚ್ಚು ಶಾಮನೂರು ಶಿವಶಂಕರಪ್ಪನವ್ರಿಗೆ. ಏಯ್ಟೀನ್ ಸೆವೆಂಟಿ ತ್ರೀ ಆನಂತರ ನಾವೆಲ್ಲ ಚೆಕ್ ಮಾಡಿಕೊಂಡಾಗ ಇದೆಲ್ಲ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಹಳೆಯ ಮನೆಯಿಂದ ಹೊಸ ಸರ್ಕಲ್ವರೆಗೂ ಹೊಸ ಮನೆಗೆ ಒಂದು ಹೊಸ ಮನೆ ಮನೆಯನ್ನು ಸ್ಥಳಾಂತರ ಕೂಡ ಅವ್ರು ಮಾಡ್ತಾರೆ. ರಾಜಕೀಯ ಜೀವನದಲ್ಲೂ ಅಷ್ಟೇ, ಏನವರು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಬಹುದು. ಜನತಾ ಬಜಾರ್ ನಿರ್ದೇಶಕರಾಗ್ತಾರೆ, ಅಲ್ಲಿಂದ ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ. ಅರ್ಬನ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಡೈರೆಕ್ಟರ್ ಆಗ್ತಾರೆ ಅವರು. ಶಾಮನೂರು ಶಿವಣ್ಣ ಇವರು ಚಿಕ್ಕಪ್ಪ, ಅವರು ಒತ್ತಾಯದಿಂದ ನಗರಸಭೆಗೆ ಮೆಂಬರ್ ಆಗ್ತಾರೆ. Nineteen sixty nine Shamanur Shivashankarappa ಅವರು ನಗರಸಭೆಗೆ ಮೆಂಬರ್ ಆಗ್ತಾರೆ. ಸೆವೆಂಟಿ ಒನ್ನಿಂದ ಸೆವೆಂಟಿ ತ್ರೀ ನಗರಸಭೆಗೆ ಅಧ್ಯಕ್ಷರಾಗ್ತಾರೆ. ನೈಂಟಿ ಫೋರ್ ಮೊದಲ ಬಾರಿಗೆ ಇವರು ಎಮ್ ಎಲ್ ಎ ಆಗೋದು. ಸೊ ಹಿಂತಿರುಗಿ ನೋಡಿದಂಥ ವ್ಯಕ್ತಿಯಲ್ಲ. ಅಲ್ಲಿಂದ ಧಾರ್ಮಿಕ ಕೆಲಸಗಳಾಗಲಿ, ಶೈಕ್ಷಣಿಕ ಕೆಲಸಗಳಾಗಲಿ, ಪರೋಪಕಾರದ ಕೆಲಸಗಳಾಗಲಿ, ರಾಜಕೀಯ ಕೆಲಸಗಳಲ್ಲಾಗಲಿ ಎಲ್ಲದರಲ್ಲೂ ನಿಸ್ಸೀಮರಾಗಿ ನಡೆದುಕೊಂಡು ಬಂದಂಥ ಶಾಮನೂರು ಅವರು ಇಲ್ಲವಾಗಿದ್ದಾರೆ. ಇದೀಗ ಅವರ ಅಂತಿಮ ದರ್ಶನಕ್ಕೆ ಜನಸಾಗರ ಹರಿದು ಬರ್ತಾ ಇದೆ.
ಅದರಲ್ಲಿ ಪ್ರತಿಯೊಬ್ಬರಿಗೂ ವೈರಿ ಅನ್ನೋದು ಇರಲಿಲ್ಲ. ನಾನು ಕೇಳಿದರೆ ಪ್ರತಿಯೊಬ್ಬರನ್ನು ಜೊತೆಗೆ ಕರೆಸ್ಕೊಂಡು ಹೋಗ್ತಿದ್ದಂಥ ಒಂದು ವ್ಯಕ್ತಿತ್ವ. ಪ್ರತಿಯೊಬ್ಬರಿಗೂ ಯಾರೇ ಬಂದ್ರೂ ಒಟ್ಟು ಒಂದು ಸತಿ ಬೈದ್ರಪ್ಪ ಅಂದ್ರೆ ಕೆಲಸ ಆತು ಅವ್ರದ್ದು ಅಂತ, ಒಂದು ಸತಿ ಮಾ ಬೈದ್ರಪ್ಪ ಅಂದರೆ ಅವ್ರದ್ದೇನೋ ಕೆಲಸ ಆಗೈತಪ್ಪ ಅಂತ ಅಂತಂದರೆ ಯಾರೇ ಬರಲಿ ಅವ್ರಿಗೆ ಏನೈತೆ ಕೇಳಿ. ಬಡವ್ರ ಬಗ್ಗೆ ಜಾಸ್ತಿ ಕಾಳಜಿ ಇತ್ತು, ಹೆಚ್ಚಿನ ಕಾಳಜಿಯನ್ನು ಕೊಟ್ಟು ಬಡವರಿಗೆ ಕೆಲಸ ಆಗಿರ್ಬೋದು, ಏನೇ ವಿಚಾರಗಳಾಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಎಲ್ಲದರಲ್ಲಿ ಭಾಗಿಯಾಗ್ತಿದ್ರು. ಹಂಗೆ ಕಳಿಸ್ತಿದ್ದಿಲ್ಲ ಯಾರು. ಏನಾದರೂ ಒಂದು ಮಾಡಿ ಅವರಿಗೊಂದು ತೃಪ್ತಿಪಡಿಸೇ ಕಳಿಸ್ತಿದ್ರು. ಆ ನಿಟ್ಟಿನಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು, ಮತ್ತು ರಾಜಕೀಯವಾಗಿರ್ಬೋದು, ಕೆಲಸ ಕಾರ್ಯಗಳ ಬಗ್ಗೆ ಆಗಿರ್ಬೋದು, ಮದುವೆ ಮುಂಜಿಗಳ ಬಗ್ಗೆ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ಜೊತೆಯಲ್ಲಿ ಅವ್ರನ್ನ ಕುಂದಿರ್ಸ್ಕೊಂಡು ಕೇಳ್ತಿದ್ರು. ಈಗ ಮೊನ್ನೆ ಅಡ್ಮಿಟ್ ಆಗೋದಕ್ಕಿಂತ ಮುಂಚೆ ದೀಪಾವಳಿಯಾಗಿ ಒಂದು ಎರಡು ದಿವಸಕ್ಕೆ ಅಡ್ಮಿಟ್ ಆದರು. ಅದಕ್ಕಿಂತ ಮುಂಚೆನೂ ಅಲ್ಲಿ ತನಕನೂ ಎಲ್ಲ ಪ್ರತಿಯೊಬ್ಬರಿಗೂ ಅವರು ವಿಸಿಟಿಂಗ್ ಯಾರು ಇದ್ರು ಯಾರು ಬಂದ್ರೂ ವಿಸಿಟ್ ಮಾಡೋರು. ಅವ್ರನ್ನ ಕಂಡು ಅವ್ರದ್ದು ಏನೋ ಕಷ್ಟ ಸುಖ ವಿಚಾರಿಸಿ ಮುಂದಿನ ಕೆಲಸ. ಭಾಳ ಒಂದು ದೊಡ್ಡತನ.